ಅದು ಸಣ್ಣ ಪುಟ್ಟ ಪ್ರಾಣಿಗಳನ್ನ ತನ್ನ ಜಾಲದೊಳಗೆ ಸಿಲುಕಿಸಿ ಬೇಟೆಯಾಡ್ತಾ ಇತ್ತು. ಅದು ಸಕ್ಕರೆ ಥರ ಎಷ್ಟೊಂದು ಸಿಹಿ ಸಿಹಿ ಮಾತಾಡ್ತಾ ಇತ್ತು ಅಂದರೆ ಆ ಕಾಡಿನ ಮುಗ್ಧ ಪ್ರಾಣಿಗಳು ನರಿ ಮಾತಿಗೆ ಮರುಳಾಗಿ ಬಂದು ನರಿಯ ಶಿಕಾರಿಯಾಗಿ ಬಿಡ್ತಾ ಇತ್ತು. ಮಕ್ಕಳೇ, ಒಂದು ದಿನ ಈ ಗುಳ್ಳೆ ನರಿ ಶಿಕಾರಿ ಹುಡುಕ್ತಾ ಕಾಡಲ್ಲಿ ಅಲಿತಾ ಇತ್ತು. ಅಷ್ಟೊತ್ತಿಗೆ ಮರವೊಂದರಲ್ಲಿ ಕೋಳಿಯೊಂದು ಆರಾಮಾಗಿ ಕುಳಿತಿದ್ದನ್ನ ನರಿ ನೋಡುತ್ತೆ. ಕೊಬ್ಬಿದ ಕೋಳಿ ನೋಡಿ ನರಿ ಬಾಯಲ್ಲಿ ನೀರೂರಿತು. ಹೇಗಾದ್ರೂ ಮಾಡಿ ಈ ಕೋಳಿಯನ್ನ ಶಿಕಾರಿ ಮಾಡಿಬಿಡ್ಬೇಕು ಅಂತ ವಿಚಾರ ಮನಸ್ಸಲ್ಲೇ ಹೊಳಿತು. ಆದರೆ ಕೋಳಿ ಎತ್ತರದ ಮರದ ಟೊಂಗೆಯಲ್ಲಿತ್ತು. ಅಷ್ಟೆತ್ತರದ ಟೊಂಗೆ ಹತ್ತೋದು ನರಿಗೆ ಅಸಾಧ್ಯವಾದ ಮಾತಾಗಿತ್ತು.